ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕಡೆ ಯಾವ ರೀತಿಯಾಗಿ ಹಸುವಿನ ಗಿಣ್ಣು ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ರಾಗಿ ಗಿಣ್ಣು ಮಾಡ್ತಾರೆ, ಹಸುವಿನ ಗಿಣ್ಣು ಮಾಡ್ತಾರೆ, ಎರಡೂ ಕೂಡ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಅಕ್ಕಿ ಗಿಣ್ಣು ಮಾಡ್ತಾರೆ, ಗೋಧಿ ಗಿಣ್ಣು, ಜೋಳದ ಗಿಣ್ಣು, ಎಲ್ಲ ಥರದಂತಹ ಗಿಣ್ಣುವನ್ನು ಮಾಡ್ತಾರೆ. ಹಸುವಿನ ಗಿಣ್ಣು ತುಂಬ ಡಿಫ್ರೆಂಟ್ ಆಗಿರುತ್ತೆ. ಜೊತೆಗೆ ಹಸುವಿನ ಗಿಣ್ಣನ್ನು ತುಂಬ ರೀತಿಯಾಗಿ ಮಾಡ್ತಾರೆ. ನಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನಿಲ್ಲಿ ಗೀಪ್ ತೊಗೊಂಡಿದ್ದೀನಿ. ಇದನ್ನು ಆ ಕರು ಹಾಕಿದ ದಿನ ಕರ್ಕೊಳ್ತಾರಲ್ಲ, ಅದನ್ನು ಗೀಬು ಅಂತ ಕರೀತಾರೆ. ನಿಮ್ಮ ಕಡೆ ಏನಂತ ಕರೀತಾರೋ ಗೊತ್ತಿಲ್ಲ, ಬೇರೆ ಥರ ಕರೆದ್ರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನಿಲ್ಲಿ 2 ಲೀಟರ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಿ, ಮಾಮೂಲಿ ಹಾಲು. ಅದಕ್ಕೆ ನಾನಿಲ್ಲಿ ಈ ಗ್ಲಾಸಲ್ಲಿ 2 ಗ್ಲಾಸ್ ಆಗುವಷ್ಟು ಗೀಬ್ ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಬೇಯೋದಕ್ಕೆ ಇಟ್ಕೊಂಡು ಟೇಸ್ಟ್ ಕೂಡ ಮಾಡ್ಬೋದು, ಗೀಬ್ ಸರಿ ಆಗಿದೆಯೋ ಇಲ್ವೋ ಅಂತ. 2 ಕಪ್ ಹಾಕಿದರೆ ಕರೆಕ್ಟಾಗಿ ಆಗುತ್ತೆ. ಅಂದರೆ ಫಸ್ಟ್ ಟೈಮ್ ಮಾಡಿದಾಗ ಗೊತ್ತಿರೋದಿಲ್ವಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ನಾನೊಂದು 200 ಗ್ರಾಮ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಆ ಸಕ್ಕರೆ ಬದಲು ಬೆಲ್ಲ ಕೂಡ ಯೂಸ್ ಮಾಡಬಹುದು. ನಾನಿವತ್ತು ಸಕ್ಕರೆ ಹಾಕಿ ಮಾಡ್ತಾಯಿದ್ದೀನಿ. ಸಕ್ಕರೆ ಮತ್ತು ಬೆಲ್ಲ ಎರಡೂ ಕೂಡ ಹಾಕಿ ಮಾಡ್ತೀನಿ. ಏಲಕ್ಕಿನ ಜಜ್ಜಿಬಿಟ್ಟು ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಘಮ ತುಂಬ ಚೆನ್ನಾಗಿ ಬರುತ್ತೆ. ಬೆಲ್ಲ ಹಾಕಿದರೆ ಒಂಥರ ಟೇಸ್ಟು, ಒಂಥರ ಕಲರ್ ಬರುತ್ತೆ. ಸಕ್ಕರೆ ಹಾಕಿದರೆ ಒಂಥರ ಟೇಸ್ಟ್, ಒಂಥರ ಕಲರ್ ಬರುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. ನಾನು ಎರಡೂ ಹಾಕಿ ಮಾಡ್ತೀನಿ. ಅಂದರೆ ಒಂದು ಸಲ ಗಿಣ್ಣ ಸಕ್ಕರೆದು ಮಾಡಿದರೆ ಇನ್ನೊಂದು ಸಲ ಬೆಲ್ಲದ ಮಾಡ್ತೀನಿ. ಇವಾಗ ಹಾಲು, ಸಕ್ಕರೆ, ಏಲಕ್ಕಿ, ಗೀಬು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಕೆಲವರು ಹೇಗೆ ಮಾಡ್ತಾರೆ ಅಂದರೆ ಅವಲಕ್ಕಿ, ಕಡಲೆ ಪುಡಿ ಎಲ್ಲ ಹಾಕಿ ಮಾಡ್ತಾರೆ. ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೇನೋ, ಆದರೆ ನಮ್ಮ ಕಡೆ ಆ ಥರ ಮಾಡೋದಿಲ್ಲ. ಇದನ್ನು ಹಾಲು ಕಾಯೋಕ್ಕಿಟ್ಟು ಅದು ಒಡೆಸಿ ನಂತರ ಅವಲಕ್ಕಿ ಹಾಕಿ ಮಾಡ್ತಾರೆ. ಆದರೆ ಆ ಥರ ಇಷ್ಟ ಆಗೋದಿಲ್ಲ. ನಾನು ಇದನ್ನು ಒಂದು 5 ನಿಮಿಷ ಸಕ್ಕರೆ ಕರಗೋದಕ್ಕೆ ಬಿಡ್ತೀನಿ. ಈಗ ಒಂದು 10 ನಿಮಿಷ ಆಗಿದೆ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ ನೋಡಿ. ಇದನ್ನ ಇವಾಗ ಸೋಸ್ಕೊಳ್ಳೋದು ಬೇರೆ ಪಾತ್ರೆಗೆ. ಯಾವ ಪಾತ್ರೆಗೆ ಗಿಣ್ಣು ಮಾಡ್ತೀವಿ ಆ ಪಾತ್ರೆಗೆ ಸೋಸ್ಕೊಳ್ಳೋದು. ನಾನು ಇವತ್ತಿನ ವೀಡಿಯೋದಲ್ಲಿ ಫಸ್ಟ್ ಟೈಮ್ ಮಾಡೋರು ಕೂಡ ಇದನ್ನು ನೋಡಿಕೊಂಡು ಪರ್ಫೆಕ್ಟಾಗಿ ಗಿಣ್ಣವನ್ನು ಮಾಡ್ಬೋದು. ಮಾಡ್ತಾ ಮಾಡ್ತಾ ಅಭ್ಯಾಸ ಆಗುತ್ತೆ. ತುಂಬ ಸಲ ಮಾಡಿರೋರಿಗೆ ಈಸಿ, ಆದರೆ ಫಸ್ಟ್ ಟೈಮ್ ಮಾಡೋರಿಗೆ ತುಂಬ ಕಷ್ಟ ಅಂತ ಅನ್ನಿಸ್ಬಹುದು. ನನಗೂ ಕೂಡ ಸ್ಟಾರ್ಟಿಂಗಲ್ಲಿ ಹಂಗಂತ ಅನಿಸೋದು. ಇವಾಗ ಒಂದು ಸಣ್ಣ ಬೌಲ್ಗೆ ಅದನ್ನು ಬಿಟ್ಟಿಟ್ಟಿದ್ದೀನಿ. ಅಂದರೆ ಗೀಪ್ ಸರಿ ಹೋಗುತ್ತೋ ಇಲ್ವೋ ಅಂತ ಈ ಥರ ಬೇಕಾದರೆ ನೀವು ಟೆಸ್ಟ್ ಮಾಡಬಹುದು. ಕುಕ್ಕರ್ ಒಳಗೆ ನೀರು ಹಾಕಿ ಅದಕ್ಕೆ ಕೆಳಗಡೆ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ. ಅದ್ರ ಮೇಲೆ ನಾವು ಸೋಸ್ಕೊಂಡಿದ್ವಲ್ಲ ಹಾಲಿನ ಪಾತ್ರೆ, ಅದನ್ನು ಇಟ್ಕೊಂಡು ಕುಕ್ಕರ್ ಮುಚ್ಚಳನ್ನು ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ, ಲೋ ಫ್ಲೇಮು ಅಲ್ಲ ಹೈ ಫ್ಲೇಮು ಅಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ, ಬೆಂದಿದೆ. ಇವಾಗ ಯಾವ ಥರ ಗೊತ್ತಾಗುತ್ತೆ ಅಂತ ಕೇಳೋದಾದರೆ, ಈ ಥರ ಮಧ್ಯದಲ್ಲಿ ಸ್ವಲ್ಪ ಗುಂಡಿ ಥರ ಆಗಿರುತ್ತೆ, ನೀರು ನಿಂತಿರುತ್ತೆ. ಇನ್ನೊಂದು ಥರ ಯಾವ ಥರ ಟೆಸ್ಟ್ ಮಾಡ್ಬೋದು ಅಂದರೆ, ಒಂದು ಸ್ಪೂನ್ ಅಥವಾ ಒಂದು ಚಾಕುನ ಈ ಥರ ಅದಕ್ಕೆ ಅದ್ದಿದ್ರೆ ಹಾಲು ಥರ ಬರಬಾರ್ದು ಚಮಚದಲ್ಲಿ, ಈ ಥರ ನೀರು ಥರ ಬಂದರೆ ಚೆನ್ನಾಗಿ ಬೆಂದಿದೆ ಅಂತ. ಕುಕ್ಕರಲ್ಲಿ ಮಾಡಿದರೆ 1 ಅಥವಾ 2 ವಿಷಲ್ ಕೂಗಿಸಿದ್ರೆ ಸಾಕು, ಕರೆಕ್ಟಾಗಿ ಬೆಂದಿರುತ್ತೆ. ಹಾಗೆ ಪಾತ್ರೆಯಲ್ಲಿ ಬೇಯಿಸಿದರೆ ಗೊತ್ತಾಗೋದಿಲ್ಲ ಅಂದರೆ ಈ ಥರ ನೀವು ಟೆಸ್ಟ್ ಮಾಡಬಹುದು. ಒಂದು ಸ್ಪೂನ್ ಅಥವಾ ಇದು ಮಾಡಿ ನೋಡಿದರೆ ಹಾಲಿದೆಯೋ ಅಥವಾ ಕರೆಕ್ಟಾಗಿ ಬೆಂದಿದೆಯೋ ಇಲ್ವೋ ಗೊತ್ತಾಗುತ್ತೆ. ಅದನ್ನು ಇವಾಗ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಕಟ್ ಮಾಡಿಕೊಂಡು ಸರ್ವ್ ಮಾಡಿದರೆ ಗಿಣ್ಣು ರೆಡಿ ಆಗುತ್ತೆ. ಫಸ್ಟು ಟೈಮ್ ಮಾಡೋರು ಕೂಡ ಪರ್ಫೆಕ್ಟಾಗಿ ಮಾಡ್ಬೋದು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇದ್ರ ಬಗ್ಗೆ ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ ಎಷ್ಟು ಒಳ್ಳೆಯದು ಅಂತ. ಯಾವಾಗೆಲ್ಲ ಸಿಗುತ್ತೆ ಮಿಸ್ ಮಾಡ್ಕೊಳ್ಬೇಡಿ. ಅತಿ ಹೆಚ್ಚು ಕ್ಯಾಲ್ಶಿಯಮ್ ಇರುತ್ತೆ ಇದರಲ್ಲಿ. ಸಿಕ್ಕಿದಾಗ ಖಂಡಿತವಾಗಿಯೂ ತಿನ್ನಿ, ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿರುತ್ತೆ. ನೋಡ್ತಾ ಇರಬಹುದು ಗಿಣ್ಣು ರೆಡಿ ಆಯಿತು ಅಂತ. ಪರ್ಫೆಕ್ಟಾಗಿದೆ. ಗೀಬ್ ಜಾಸ್ತಿ ಆದರೆ ತುಂಬ ಗಟ್ಟಿಗಾಗುತ್ತೆ, ಕಡಿಮೆ ಆದರೆ ತುಂಬ ತೆಳುವಾಗುತ್ತೆ. ಇದು ಮೀಡಿಯಮ್ಮಾಗಿ ತುಂಬ ಚೆನ್ನಾಗಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಯಾರಿಗೆಲ್ಲ ಸಿಗುತ್ತೆ ಮಿಸ್ ಮಾಡದೆ ಎಲ್ಲರೂ ಕೂಡ ಗಿಣ್ಣು ಮಾಡ್ಕೊಂಡು ತಿನ್ನಿ. ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಾನು ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಸಿಂಪಲಾಗಿ ಟೇಸ್ಟಿಯಾಗಿ ಗಿಣ್ಣುವನ್ನು ಮಾಡಬಹುದು ಅಂತ ತಿಳಿಸ್ಕೊಟ್ಟಿದ್ದೀನಿ. ನಮ್ಮ ಕಡೆ ಇದೇ ರೀತಿಯಾಗಿ ಮಾಡೋದು ನಿಮಗೂ ಕೂಡ ಯೂಸ್ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.